Gadag ಜಿಲ್ಲೆ ರೋಣ ತಾಲೂಕಿನ ಇಂದು ರಾಜ್ಯ ಚುಟುಕು ಸಾಹಿತ್ಯ ಪರಿಷತ್ ಸಭೆ ಪಟ್ಟಣದ ಕನ್ನಡ ಸಾಹಿತ್ಯ ಭವನದಲ್ಲಿ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ. ರೋಣ ತಾಲೂಕು ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷೆ ವಿರೂಪಮ್ಮ ಹಿರೇಮಠ ಹೇಳಿದ್ರು. ರಾಜ್ಯದ ಪ್ರತಿ ಜಿಲ್ಲೆ ತಾಲೂಕುಗಳಲ್ಲಿ ಘಟಕ ಹೊಂದಿ ಕನ್ನಡದ ಸಾಹಿತ್ಯ ಅಭಿಮಾನ, ಭಾಷಾಭಿಮಾನ ಬೆಳೆಸಿ ಪುಸ್ತಕ ದಾಸೋಹದ ಮೂಲಕ ಸುಮಾರು 3 ಲಕ್ಷ ಪುಸ್ತಕ ವಿತರಿಸಿ ಇಡೀ ಕರ್ನಾಟಕದಲ್ಲೇ ತನ್ನದೇ ಆದ ಸ್ಥಾನಮಾನ, ಜನಮನ್ನಣೆ ಗಳಿಸುತ್ತಿರುವ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಇದೀಗ ರೋಣ ತಾಲೂಕಿನಲ್ಲಿ ತನ್ನ ಕನ್ನಡ ಪರ ಚಟುವಟಿಕೆಗೆ ವಿಸ್ತರಿಸಲು ಮುಂದಾಗಿದೆ. ಸಾಹಿತ್ಯ ಪರಿಷತ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ವೀರಯ್ಯ ಹಿರೇ ಸೋಮನಕಟ್ಟಿ ಮಠ ಮಾತನಾಡಿ, ಚುಟುಕು ಸಾಹಿತ್ಯವೆಂದರೆ ಕಚಗುಳಿ ತರ 3ರಿಂದ 4 ಸಾಲುಗಳು ಪದವೇ ಚುಟುಕು ಸಾಹಿತ್ಯ. ಈ ಸಾಹಿತ್ಯದಿಂದ ಆಯುಷ್ಯ ವೃದ್ಧಿ, ನಗುವೇ ಜೀವನದ ಮೂಲ. ಅದು ಸನ್ಮುಖಿಯಾಗಿ ಬಿಡುವಿನ ವೇಳೆಯಲ್ಲಿ ಚುಟುಕು ಸಾಹಿತ್ಯವನ್ನ ಬರೆಯಿರಿ, ಅದನ್ನ ಪಸರಿಸಿರಿ ಎಂದು ಹೇಳಿದರು. ಈ ವೇಳೆ ರೋಣ ಹಾಗೂ gajendragada ತಾಲೂಕಿನ ಪದಾಧಿಕಾರಿಗಳ ಆಯ್ಕೆ ನೆರವೇರಿತು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾದ Virupamma Hiremath, Somaladdi Math, MH Modale Khan, YD Ganger, SG Danappagoudra, BB Megalmani, Yallappa Koppad, Sharanappa Hebballi, Mahesh Gowdra, Sanjay Dodmani, Shrimati Sindhu S Dodmani, MH Madivalar, HL Ranganath Gowda, BG Kovalli, BI Piddanagoudra, NV Sthavaramath, Hiremath ಶಿಕ್ಷಕರು, ಸಾಹಿತ್ಯ ಅಭಿಮಾನಿಗಳು ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau reporter Rudrappa Hebballi, Prajapower TV, Ron.
ಬದುಕು. ಅನ್ನ ಹುಡುಕುವುದೇ ನಿಜವಾದ ಬದುಕು. ಹಣ ಕೂಡಿಸುವುದು ಬದುಕಲ್ಲ, ಹಣ ಕೂಡಿಸುವುದು ಬದುಕಲ್ಲ, ಕೂಡಿ ಬಾಳುವುದೇ ಒಂದು ನಿಜವಾದ ಬದುಕು. ನೆಮ್ಮದಿ ಹುಡುಕುವುದು ಬದುಕಲ್ಲ, ನೆಮ್ಮದಿ ಹುಡುಕುವುದು ಬದುಕಲ್ಲ, ನಾವಿರುವಲ್ಲೇ ನೆಮ್ಮದಿ ಕಂಡುಕೊಳ್ಳುವುದೇ ಬದುಕು. ನಾವಿರುವಲ್ಲಿ ನೆಮ್ಮದಿ ಕಂಡುಕೊಳ್ಳುವುದೇ ಬದುಕು. ಧನ್ಯವಾದ.
ಮೇಧಾವಿಗಳು, ಸಾಹಿತಿಗಳು ಚುಟುಕು ಸಾಹಿತ್ಯಕ್ಕೆ ಒಂದು ಜೀವ ನೀಡಿ, ಅದರಂತೆ gadag ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ತನ್ನು ನೇಮಿಸಿ gadag ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರನ್ನಾಗಿ ಶ್ರೀಮತಿ ಶೋಭಾ ಮೇಟಿ ಅಂತ ಮುಂಡ್ರಿಗಿ ಶೈಕ್ಷಣಿಕವಾಗಿ ಅತ್ಯುತ್ತಮವಾದ ಪದವಿಯನ್ನು ಹೊಂದಿದವರು. ಅವರ ಮತ್ತು ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ತಿನ, ರಾಜ್ಯ ಚುಟುಕು ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳೆಲ್ಲ ಜೊತೆಯಾಗಿ ಮಾತಾಡಿಕೊಂಡು, ಬಹುಶಃ ನಮ್ಮ gadag ಜಿಲ್ಲೆಯಲ್ಲಿ 7 ತಾಲೂಕು ಬರ್ತಾವೆ. 7 ತಾಲೂಕಿನಲ್ಲಿ ನನಗೆ ಸುಮಾರು 5-6 ತಾಲೂಕಿನ ಜವಾಬ್ದಾರಿಯನ್ನು ರಾಜ್ಯ ಅಧ್ಯಕ್ಷರು ಮತ್ತು ಜಿಲ್ಲಾ ಅಧ್ಯಕ್ಷರು ನೀಡಿದರೊಂದಿಗೆ ಸುಮಾರು ಒಂದು ವರ್ಷದಿಂದ gajendragada taluk ಚುಟುಕು ಸಾಹಿತ್ಯ ಪರಿಷತ್ತನ್ನು ನಾವು ಚಾಲನೆ ಪ್ರಾರಂಭ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ಸ್ವಲ್ಪ ಕಣ್ಣಿಗೆ ಕಂಡವರನ್ರಿ, ಸಾಹಿತ್ಯ ಬಗ್ಗೆ ತಿಳುವಳಿಕೆ ಇದ್ದಾರನ್ರಿ, ಆಮೇಲೆ ಒಳ್ಳೆ ಮಹಿಳೆಯರ ಬದುಕನ್ನು ರೂಪಿಸುವಲ್ಲಿ ತಮ್ಮ ಬದುಕನ್ನು ಅದರ ಜೊತೆ ಬದುಕ್ತಾ ಇರುವ ಶ್ರೀಮತಿ ರೇಣುಕಾ ಇವರನ್ನು ಅವಾಗ ನಾವು ಆಯ್ಕೆ ಮಾಡಿ ಅದಕ್ಕೊಂದು ಚಾಲನೆ ನೀಡಿದ್ವಿ. ಅತ್ಯುತ್ತಮವಾದಂಥ ಕಾರ್ಯಕ್ರಮ ಮಾಡಿಕೊಂಡು ಹೋಗ್ತಾ ಇದ್ದಾರೆ ರೇಣುಕಾ ಇವರವರು. ಅವ್ರಿಗೆ ನಾವು ಈ ಕಾರ್ಯಕ್ರಮ ಅಧ್ಯಕ್ಷ ಅನ್ನೋದಕ್ಕಿಂತ ಮೊದಲ ನಿಮ್ಮೆಲ್ಲರ ಪರವಾಗಿ ರೇಣುಕಾ ಅವರವರಿಗೆ ನಾನು ಧನ್ಯವಾದ ಸಲ್ಲಿಸ್ತೀನಿ. ಅದರಂತೆ ರೋಣ ತಾಲೂಕಾ ಚುಟುಕು ಸಾಹಿತ್ಯ ಪರಿಷತ್ತನ್ನ ಸಂಘಟಿಸೋಣ, ಬಲಪಡಿಸೋಣ, ಪದಾಧಿಕಾರಿಗಳ ಆಯ್ಕೆ ಮಾಡೋಣ ಅಂತ ನಾವು ರಾಜ್ಯ ಸಮಿತಿಯವರು, ಜಿಲ್ಲಾ ಸಮಿತಿಯವರು ಚರ್ಚೆ ಮಾಡಿದಾಗಿ ಆ ಸಂದರ್ಭದಲ್ಲಿ ನಿಮ್ಮ ರೋಣ ತಾಲೂಕಿನ ಅತ್ಯುತ್ತಮ ಶಿಕ್ಷಕಿ, ಒಳ್ಳೆ ಗುರುಮಾತೆ ಅನ್ಸ್ಕೊಂಡಂಥ ಇರುಪಮ್ಮ ಹಿರೇಮಠ ಅವರು ನಮ್ಮ ಜಿಲ್ಲಾ ಸಮಿತಿಗೆ ಮತ್ತು ರಾಜ್ಯ ಸಮಿತಿಗೆ ಅವ್ರ ಬಗ್ಗೆ ಒಂದು ತಿಳುವಳಿಕೆ ಬಂದ ತಕ್ಷಣ ಸುಮಾರು 4-5 ತಿಂಗಳಿಂದ ನಾವು.